ಅಲ್ಲ, ಯಾರು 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 ಕೊಟ್ಟಾರ ಸರ್?
ಏಯ್, ದುಡ್ಡು ವಾಪಸ್ ಕೊಟ್ಟಿಲ್ಲ ಅಷ್ಟೇ ಹೇಳು. ನನಗೆ ಗೊತ್ತದ, ಬೇರೆ ರೀತಿ ಮಾತಾಡ್ತೀನಿ ಈಗ, ಬೇರೆ ರೀತಿ ಮಾತಾಡ್ತೀನಿ ಅಷ್ಟೇ.
ಯಾರು
ದುಡ್ಡು ಯಾಕೆ ವಾಪಸ್? ಇವನ ಹತ್ರ ದುಡ್ಡು ತೊಗೊಂಡಿದ್ದು ವಾಪಸ್ ಕೊಟ್ಟಿಲ್ಲ, ಸರ್ಟಿಫಿಕೇಟ್ ಮಾಡಿಕೊಡ್ಬೇಕಷ್ಟೇ.
ಸರ್ ತೊಗೊಂಡಿಲ್ಲ ಸರ್.
ಈಗ ದುಡ್ಡು ತಗೊಂಡಿಲ್ಲ, ಸರ್ಟಿಫಿಕೇಟ್ ಮಾಡಿಕೊಡ್ಬೇಕು, ಸರ್ಟಿಫಿಕೇಟ್ ಮಾಡಿಕೊಡ್ಬೇಕಷ್ಟೇ.
ಯಾರು ತೊಗೊಂಡಾರ ಸರ?
ಜಾಸ್ತಿ ಮಾತಾಡಬೇಡ, ಸರ್ಟಿಫಿಕೇಟ್ ಮಾಡಿಕೊಡ್ಬೇಕಷ್ಟೇ.
ಸರ್, ಯಾರು ತೊಗೊಂಡಾರ ಸರ?
ಏ ಎಲ್ಲ ಹೇಳ ಬೋಲೋ, ಕಿತಿ ವಿಚಾರ, ಕಿತಿ ಪೈಸೆ ಏನ್ ಲಾಯ್?
सर, त्यांनी म्हणले पहिला पाच हजार होत आहे तर तुम्हाला तीन हजार करतो.
ಹಾ
मी सर रिक्वेस्ट करून हजार रुपये देतो म्हटलो, नाही म्हटले.
ಹಾ ಹಾ
तरी पंधराशे आलो, दोन हजार म्हणजे आमची कंडिशन तशी, आम्ही दोन हजारवरती आलो सर.
ಹಾ
पण दोन हजारवरती आल्या पण नाही, अडीच हजार असले तर घेऊन आला तर तुला उद्या देतो म्हटले. मी काल हजार रुपये दिलो आणि ते आता वापस हजार रुपये दिले आणि सर्टिफिकेट दिले, तू कुणाला घेतले की त्यांना घेऊन जाऊन सांगितलं.
ಹ್ಮ್ ಇದಕ್ಕೆ ಕುಂತೀನಿ ದುಡ್ಡು ತಗೊಳಕ್ಕೆ? ಸಂಬಳ ತಗೋತೀರ ಸರ್ಕಾರದ್ದು? ಸರ್ಕಾರ ಸಂಬಳ ತಿಂತೀಯಲ್ಲ, ಸರ್ಕಾರ ಸಂಬಳ ತಿಂತೀಯಲ್ಲೋ?
ಸರ್, ನಾವು ತೊಗೊಂಡಿಲ್ಲ ಸರ್.
ಅವ್ನು ಸುಳ್ಳು ಹೇಳ್ತಾನ?
सर, मी खो- खरं बोलाल सर, देवाची
तू खोटं सांगायलाय,
ಅನ್ನ ತಿಂತೀಯ, ಮತ್ತೆ ತಿಂತೀನಿ ನೀನು ಇಲ್ಲಿ?
खरं बोलाल. हे बघा सर, हजार रुपये दिले सर मला त्यांनी, हजार रुपये दिले सर.
खोटं सांगायलाय तो. ते हजार रुपये आहे त्याचे की त्याच्याकडे.
ತಗೋ ತಗೋ, ಕೆಲಸ ಮಾಡ್ಬೇಕು.
हे बघा, हजार रुपये दिले.
ಇಮಿಡಿಯೇಟ್ ಲೆಟರ್ ಬೇಕು, ಲೆಟರ್ ಬೇಕು.
ಸರ್, ನಾ ಮಾಡಲ್ಲ ಸರ್. ಸರ್, ನಾ ಮಾಡಲ್ಲ ಸರ್.
ಏಯ್, ದುಡ್ಡು ಯಾಕೆ ತಗೊಂಡಿ ಮತ್ತ? ದುಡ್ಡು ಯಾಕೆ ತಗೊಂಡೆ? ದುಡ್ಡು ಯಾಕಲೇ ತಗೊಂಡೆ? ನೀನ್ ಮಾಡಲ್ಲ, ದುಡ್ಡು ಯಾಕೆ ತಗೊಂಡೆ? ಹಾ, ಏಜೆಂಟ್ ಇದ್ದೀನಿ ನೀನ್ ಇಲ್ಲಿ? ಏಜೆಂಟ್ ಇದೀನಿ.
ಇವ್ರು ಇದೇ ಕೆಲಸ ಮಾಡದಾರ ತಗೋರಿ
ಸರ್ ಇದು ನಂಗ ನಿಂಗೆ
ಹಾ,
ಸರ್.
ಗೊತ್ತಾವಲ್ಲ?
ಅಟಾಚಿ
ಒಲಿಂಪಿಕ್
ಅಲ್ಲ, ದುಡ್ಡು ತಗೊಂಡ್ ಕೆಲಸ ಮಾಡ್ತೀರಿ?
ಎಲ್ಲೇ ಹೇಳ, ಇದೇ ಉದ್ಯೋಗ ನಿಂದು?
ಸರ್, ಇಲ್ಲ ಸರ.
ಇದೇ ಉದ್ಯೋಗ ನಿಂದು? ಈಗ ಅಲ್ಲಿಂದ
ಅಲ್ಲ ಸರ್ ಬರ್ತಾ ಗೊತ್ತಾವಲ್ಲ, ಇಲ್ಲಿ ಮಟ ಬಂದ ಸರ್ ನಿಂಗ?
ಎ ಆರ್ ಕೆ ಎಕ್ಸಿಕ್ಯೂಟಿವ್ ಇದನ್ನ ನಾಚಿಕೆ ಬರೋದಿಲ್ಲ. ಬಡವ್ರಿಗೆ ಹೆಲ್ಪ್ ಮಾಡಕ್ ಕುಂತಾರ ನೀನ್ ಕುಡಿಸಾರ ಇಲ್ಲೇ. ಬಡವ್ರ ರಕ್ತ ಹೀರಕ್ಕಲ್ಲ ಎಲ್ಲ.
आणि कुणाला सांगू नका म्हटले सर त्यांनी, पैसे घ्यायला मग कुणाला सांगू नका म्हटले सर.
ಏ, ಆ ಮೀಡಿಯಾದವ್ರ ಕರೀರಿ, ಮೀಡಿಯಾದವ್ರ ಕರಿ, ಒಂದು ಮಾಡ್ತೀನಿ. ಅಂತವ್ರಲಿಂದ ತಾಲೂಕಲ್ಲಿ ಹಾಳಾಗಿ ಹೊಂಟದ. ಐವತ್ತು ಕೋಟಿ ರೂಪಾಯಿ
पंधराशे.
ಸರ, ಹೇಳೋದು ಅರ್ಥ ಮಾಡ್ಕೊ.
किती मागितले?
कोणाचं ते कोण लोन घ्यायला?
ಬಸ್ ಬಸ್
पैसे
ಆದ್ರೂ ಈಗ ಟಾಲರೇಟ್ ಮಾಡ್ತಾ ಇದ್ದೀವಿ, ಬಟ್ ಅತಿ ಆಯ್ತು. ವಿಚಾರ ಮಾಡ್ತೀನಿ ಅಂದ್ರೆ ಏನು?
ಸರ್, ನಿಮ್ಮ ಹೆಸರು ನೀವು ವಿಚಾರ ಮಾಡ್ತೇನೆ ಅಂತ ಹೇಳ್ತಿರಲ್ಲ.
ನಿಮ್ಮ ಹೆಸರು ಹೇಳತ್ತಾರ ಯಾರು?
ಹಾ, ಮತ್ತೆ ಹೇಳ್ರಲ್ಲ.
ಯಾರು?
ಯಾವ ಡಾಕ್ಟರ್ ಹೆಸರು ಹೇಳಿಲ್ಲ ಸರ್ ನಾನು.
ಏ ಡಾಕ್ಟರ್ ಹೆಸರು ಹೇಳೋದು ರೊಕ್ಕ ಹೆಂಗ್ ಸಹಿ ಯಾರು ಮಾಡ್ತಾರೆ?
ಯಾಕೆ ಹೇಳಿಲ್ಲ?
ನೀವು ಮಾಡ್ತೀರಾ, ಡಾಕ್ಟರ್ ಮಾಡ್ತಾರ?
ಹಾ, ಸಹಿ ಯಾರು ಮಾಡ್ತಾರ? ಸಹಿ ನೀವು ಮಾಡ್ತೀರೇನ್ರಿ?
ಸಹಿ ಯಾರು ಮಾಡ್ತಾರೆ? ಡಾಕ್ಟರ್ ಮಾಡ್ತಾರ, ನೀವು ಮಾಡ್ಕೊಡ್ತೀವ?
ಸರ್, ಯಾವ ಡಾಕ್ಟರ್ ಟ್ರೀಟ್ ಮಾಡ್ತಾರಲ್ಲ ಸರ್, ಅವರೇ
ಅವ್ರ ಹೆಸರು ನೀ ರೊಕ್ಕ ತೊಗೊಳಕ್. ಏ ಕೇಳ ಮೊದಲ, ಅವ್ರ ಹೆಸರು ರೊಕ್ಕ ನೀ ತೊಗೊಳಕತ್ತಿ ಒಂದು, ಇಲ್ಲ ಇಬ್ರು ಶಾಮಿಲ್ ಇದ್ರಿ ಒಂದು, ಯಾರಾಗ ಒಂದ್ ಆಗ್ಬೇಕು.
ನಿಮ್ಗೆ ಎರಡೂವರೆ ಸಾವಿರ ಅಂತ, ಇವ್ರಿಗೆ ಐದ್ನೂರು ರೂಪಾಯಿ ಅಂತ್ರಿ.
ಇಬ್ರು ಶಾಮಿಲ್ ಆಗ್ಬೇಕು ಅಂತಿಲ್ಲ, ಒಬ್ಳ ತಗೊಂಡು ಅವ್ರ ಹೆಸರು ನೀ ತಿನ್ನಾತಿರ್ಬೇಕು ಅಂತ ಏನ್ ಮಾಡತ್ತೀರಿ ನೀವು?
ಹೌದು, ಇಲ್ಲಾಂದ್ರೆ ನಿಮ್ಮ ಹೆಸರಿನಲ್ಲಿ ಇವನು ದುಡ್ಡು ಮಾಡಾಕತ್ತಾನ.
आणि आता नाव सांगितलंच की त्यांना.
ಹಾ,
ಸರ್, ನಾನು ಹೇಳಿದೆ ಸರ್, ನಿಮ್ಮಲ್ಲಿ ಯಾವ ಟ್ರೀಟ್ಮೆಂಟ್ ಆಗಲ್ಲ ಸರ್, ಒಂದು ರೆಫರ್ ಮಾಡ್ಕೊಂಡು ಹೇಳಿ ಸರ್.
ಡಾಕ್ಟರ್ಗೆ ಎರಡೂವರೆ ಸಾವಿರ ಹೋಗ್ತಂದ್ರೆ ನನಗೆ ಐನೂರು ರೂಪಾಯಿ ಹೋಗ್ತದೆ, ಕ್ಲಿಯರ್ ಆಗಿ ಹೇಳ್ಯಾರ. We are ready to give complaint to Lokayukta.
Sir, जास्तीत जास्त सरांचे पैसे जास्त आहेत, आम्हाला पाचशे रुपये मिळणार एवढं सांगितलं त्यांनी.
ಇದು ಇವತ್ತಿಂದಲ್ಲ ಸರ್, ಒಂದು ಒಂದು ಡೆಲಿವರಿ ಪೇಷಂಟ್ ಎಂಟು ಸಾವಿರ ರೂಪಾಯಿ ತಗೋತಾರ?
ते म्हणायचं काय, माझे पैसे म्हणून तुला सांगितले, ते पण कोणाला सांगू नको, पैसे घ्यायला
ಹಾ, ಸರ್ಕಾರ ಉಲ್ಟಾ ಡೆಲಿವರಿ ಪೇಷಂಟ್ ದುಡ್ಡು ಕೊಡ್ತದ, ದುಡ್ಡು ಇಸ್ಕೊತಾರ.
ಏನ್ ಹಾ?
बोल रहा है?
ಆರಾಮ್ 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 ಶಾಂತ ಶಾಂತ ಶಾಂತ, काय होत नाही.
ए, आराम या आराम. का हळू बोलायचं?
ಆರಾಮ್ ಆರಾಮ್ ಸರ್.
हा?
ಅಲ್ರಿ, ನಿಮ್ ಹೆಸರು ಹೇಳಿ ಇವ್ನ್ ದುಡ್ಡು ಮಾಡಾಕತ್ತಾನ, ಇವ್ನ್ ಕೇಳ್ರಿ.
ಸರ್, ಮಾತಾಡ್ರಿ, ಮಾತಾಡೋಣ ಮಾತಾಡೋಣ, ಆರಾಮ್ ಮಾತಾಡ್ರಿ.
ಅಲ್ರಿ, ಮಾತಾಡೋದನ್ನ ಆಮೇಲೆ ಏನ್ ಮಾತಾಡ್ತಾರೆ?
ಏ ಎಲ್ಲ ಜನ ए
ಸಾಹೇಬ್ರ ಸಾಹೇಬ್ರ ಸಾಹೇಬ್ರ,
इथं काय बोलू नका चला, हो लोकांना कंप्लेंट चला.
ಆರಾಮ್ ಆರಾಮ್ ಮಾತಾಡಿ, ಆರಾಮ್ ಮಾತಾಡಿ ಸರ್, ಆರಾಮ್ ಮಾತಾಡಿ.
ए यार आराम. करप्टेड ऑफिस पोलीस.
ಯಾರ? ಆಯ್ತು ಆಯ್ತು ರೀ, ಮಾತಾಡ, ಆರಾಮ್ ಮಾತಾಡಿ.
पैसा लिया कि नहीं तू? कौन लिया? ये ये दो दो हजार पाँच सौ लेता है, ये लेता है दो हजार पाँच सौ.
बात बोल रहा ना, बात करो आराम से.
हाँ, क्या बोल रहा है तू?
ಆರಾಮ್ಸೆ.
आराम से क्या बात है? आराम से पैसा लेने के बाद आराम से करता है तू?